ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಅಂದರೆ ಇದು ಒಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ಸ್ಯಾಟರ್ಡೆ ಮತ್ತು ಸಂಡೇ ಒಂದು ಅಪ್ಡೇಟ್ ಆಗಿರುತ್ತೆ. ಆ ಎರಡು ದಿನ ನನ್ನ ಬ್ಯುಸಿ ಡೇ ಹೇಗಿತ್ತಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ಶನಿವಾರ ಬೆಳಿಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಈಗ ನಾನು ಟಿಫನ್ ಮಾಡೋಣ ಅಂತ ಹೊರಟಿದ್ದೀನಿ. ಈಗ ಮಕ್ಕಳು ಊರಲ್ಲಿರೋದ್ರಿಂದ ನಮಗೆ ಸ್ವಲ್ಪ ಅಡುಗೆ ತಿಂಡಿಯಲ್ಲಿ ಇದೇ ಬೇಕು ಅದೇ ಬೇಕಂತ ಏನಿಲ್ಲ. ಆದಷ್ಟು ಬೇಗ ಬೇಗ ಯಾವುದಾಗುತ್ತೋ ಅದನ್ನು ಮಾಡ್ಕೊತಾ ಇರ್ತೀವಿ, ಕಡಿಮೆ ಟೈಮಲ್ಲಿ ಆಗೋವಂಥದ್ದು. ಇವತ್ತು ಎಗ್ ರೈಸ್ ಮಾಡೋಣ ಅಂತ, ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಎಗ್ಗಿತ್ತು ಮನೆಯಲ್ಲಿ, ಹಾಗೆ ಸ್ವಲ್ಪ ದ್ರಾಕ್ಷಿಗಳು ಕೂಡ ಇತ್ತು, ಮನೆಯವರು ತಂದಿದ್ರು. ಇವತ್ತು ನಾಳೆ ಮನೇಲಿರಲ್ವಲ್ಲ, ಸುಮ್ಮನೆ ಬರೋ ಅಷ್ಟ್ರಲ್ಲಿ ಹಾಳಾಗುತ್ತೆ, ಜ್ಯೂಸ್ ಏನಾದರೂ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಾವು ಹೊರಗಡೆ ಹೋಟೆಲಲ್ಲಿ ಕುಡಿಯೋದಕ್ಕಿಂತಲೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಸಖತ್ತಾಗಿ ಬಂದಿತ್ತು. ಈ ಥರ ಕಪ್ಪು ದ್ರಾಕ್ಷಿ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಐಸ್ ಕ್ಯೂಬ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಅದನ್ನು ಸೋಸ್ಕೊಂಡ್ರೆ ರೆಡಿ ಆಗೋಯ್ತು ದ್ರಾಕ್ಷಿ ಜ್ಯೂಸು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು, ಹಾಗೆ ಹೆಲ್ತಿ ಕೂಡ. ಹಾಗೆ ರೆಡ್ ರೈಸಲ್ಲೇ ನಾನು ಎಗ್ ಫ್ರೈಡ್ ರೈಸ್ನು ಕೂಡ ಮಾಡಿಕೊಂಡೆ. ಅದು ಅಷ್ಟೇ ತುಂಬಾ ಸಿಂಪಲ್ಲಾಗಿ ನಾನು ಏನು ನಿಮಗೆ ತೋರಿಸ್ದೆ ಅಷ್ಟೇ ಇಂಗ್ರೀಡಿಯೆಂಟ್ ಹಾಕಿ ಮಾಡಿರೋ ಅಂಥದ್ದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಈ ಥರ ಇತ್ತು, ಒಂಥರ ಡಿಫ್ರೆಂಟ್ ಕಾಂಬಿನೇಷನ್, ಸಖತ್ತಾಗಿತ್ತು ಒಂಥರ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾನು ನಮ್ಮ ಅಕಾಡೆಮಿಗೆ ಬಂದೆ. ಇದು ಬಂದು ನಿನ್ನೆ ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡಿರೋವಂಥದ್ದು ಡಮ್ಮಿ ಮೇಲೆ. ಇದು ಟ್ರೆಡಿಷ್ನಲ್ಲು ಹೇರ್ ಸ್ಟೈಲು, ತುಂಬಾ ಚೆನ್ನಾಗಿ ಬಂದಿತ್ತು. ಒಬ್ರಿಗಿಂತ ಒಬ್ಬರು ಎಲ್ಲರೂ ಕೂಡ ಚೆನ್ನಾಗಿ ಮಾಡಿ. ಹಾಗೆ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಸೆಕೆಂಡ್ ಬ್ಯಾಚ್ ಅವ್ರು ಲಕ್ಷ್ಮಿ ಅಂತ, ಅವ್ರಿಗೆ ಇವತ್ತೊಂದು ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಜ್ಯುವೆಲ್ಸ್ ಬೇಕಂತ ಕೇಳಿದರು, ತಗೊಂಡೋಗೋಕ್ಕೆ ಅಂತ ಬಂದಿದ್ದರು. ಅವರೇ ಇವತ್ತು ನಮಗೆ ವೀಡಿಯೋನ ಮಾಡಿಕೊಡ್ತಾ ಇರೋದು.
ಪ್ರತಿದಿನ ವೀಡಿಯೋಸ್ ಎಲ್ಲ ನಮ್ಮ ಸ್ಟೂಡೆಂಟ್ ಇನ್ನೊಬ್ಬರು ಭವ್ಯ ಅವ್ರು ಮಾಡ್ತಾರೆ. ಬಟ್ ಅವರು ಕೂಡ ಇವತ್ತೊಂದು ಚಿತ್ರದುರ್ಗಕ್ಕೆ ಬ್ರೈಡಲ್ ಮೇಕಪ್ಪಿಗೆ ಹೋಗಿದ್ರು. ಹಾಗಾಗಿ ಇವತ್ತು ಇವ್ರ ಕೈಲಿ ವೀಡಿಯೋನ ಮಾಡಿಸ್ತಾ ಇದ್ರು. ಹಾಗೆ ಇವತ್ತು ಒಂದು ಹೊಸ ಹೇರ್ ಸ್ಟೈಲ್ನು ಕೂಡ ಹೇಳ್ಕೊಟ್ಟೆ. ಪ್ರತಿದಿನ ಈಗ ಇದೇ ನಡೀತಾ ಇರುತ್ತೆ. ಒಂದು ತ್ರೀ ಟು ಫೋರ್ ಹೇರ್ ಸ್ಟೈಲ್ಸ್ನ ದಿನದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಎಲ್ಲರ ಜೊತೆ ಇದ್ದಾಗ ನಾನು ಕೂಡ ಫುಲ್ ಬ್ಯುಸಿಯಾಗಿ ಹೋಗ್ತೀನಿ. ಮೊಬೈಲ್ ನೋಡೋದಕ್ಕೂ ಆಗಲ್ಲ, ಹಾಗೆ ಮೊಬೈಲ್ನ ಜಾಸ್ತಿನ ಯೂಸ್ ಮಾಡೋಕ್ಕೂ ಕೂಡ ಆಗಲ್ಲ ಆ ಟೈಮಲ್ಲಿ. ಹಂಗಾಗಿ ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ ಅಷ್ಟೇ. ಯಾಕಂದರೆ ಈಗ ಅವರಿಗೋಸ್ಕರ ನಾನು ಕೂಡ ಟೈಮ್ ಕೊಡಬೇಕು. ಹಂಗಾಗಿ ಇವತ್ತು ಒರಿಜಿನಲ್ ಹೇರ್ ಮೇಲೆ ಕೂಡ ಪ್ರಾಕ್ಟೀಸ್ ಮಾಡಿದರು, ಅದ್ರ ಮೇಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಪರವಾಗಿಲ್ಲ, ಒಂದು ಸೆವೆನ್ ಡೇಸಲ್ಲೇ ಇಷ್ಟು ಮಾಡೋ ಅಷ್ಟು ಸ್ಟೂಡೆಂಟ್ಸ್ ಕಲ್ತಿರೋದನ್ನು ನೋಡಿದ್ರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಇದಾಗಿತ್ತು ಇವತ್ತಿನ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್. ಒಂದು ತ್ರೀ ಟೈಪ್ಸ್ ಹೇರ್ ಸ್ಟೈಲ್ಸ್ನ ಆ ದಿನದಲ್ಲಿ ಕವರ್ ಮಾಡ್ತಾರೆ. ಇದೆಲ್ಲ ಬಂದು ಸಿಂಪಲ್ ಹೇರ್ ಸ್ಟೈಲ್ಸ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಡೇಯಿಂದ ಸ್ವಲ್ಪ ಮೆಸ್ಸಿ ಹೇರ್ ಸ್ಟೈಲ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಅವತ್ತು ಸಂಜೆ ಇಬ್ಬರು ಕ್ಲೈಂಟು ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೆಪ್ಪಿಂಗ್ನ ಕೇಳಿದರು. ಇಲ್ಲಿಗೆ ಬಂದು ಮಾಡಿಸ್ಕೊಂಡು ಹೋದರು. ಅವ್ರನ್ನೂ ಕೂಡ ಕಳಿಸ್ಕೊಟ್ಟು ನಾನಿವಾಗ ಬೆಂಗಳೂರು ಕಡೆ ಹೊರಟಿದ್ದೀನಿ. ಇಲ್ಲಿ ನನಗೆ ಒಂದು ಗೃಹ ಪ್ರವೇಶ ಮೇಕಪ್ಪು ಬುಕ್ ಆಗಿತ್ತು. ಸಾಟ್ ಸಂಡೇ ಮಾರ್ನಿಂಗ್ ಅವರು ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರಲ್ಲಿ ರೆಡಿ ಇರಬೇಕಂತ ಹೇಳಿದರು. ಅಷ್ಟು ಬೇಗ ರೆಡಿ ಆಗಬೇಕಂದ್ರೆ ನಾವೊಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲಿ ಲೊಕೇಶನ್ಗೆ ಹೋಗ್ಬೇಕಿತ್ತು. ಸುಮ್ಮನೆ ನೈಟ್ ಜರ್ನಿ ಮಾಡೋದು ಬೇಡ, ಹಿಂದಿನ ದಿನವೇ ಬಂದುಬಿಡಿ, ಇಲ್ಲೇ ನಾವು ರೂಮ್ಸ್ನ ಕೊಡ್ತೀವಿ, ನೀವು ಸ್ಟೇ ಆಗ್ಬೋದು ಅಂತ ಹೇಳಿದರು. ಅಂದ್ಬಿಟ್ಟು ನಾವು ಹಿಂದಿನ ದಿನವೇ ಬಂದ್ವಿ. ಸುಮಾರು ಹನ್ನೊಂದುವರೆ ಆಗಿತ್ತು ನಾವು ಲೊಕೇಶನ್ಗೆ ರೀಚ್ ಆಗೋ ಅಷ್ಟರಲ್ಲಿ. ಪೂಜೆಗಳೆಲ್ಲ ನಡೀತಾ ಇತ್ತು.
ಈಗ ಬಂದ್ವಿ ರೂಮ್ಗೆ. ಟೈಮು ಹನ್ನೊಂದುವರೆ ಆಯಿತು. ಬೆಳಗ್ಗೆಗೆ ಮೇಕಪ್ ಇರೋದು ಆರು ಗಂಟೆ ಅಷ್ಟರಲ್ಲಿ ರೆಡಿ ಇರಬೇಕಂತ ಹೇಳಿದ್ದಾರೆ. ಬೆಳಗ್ಗೆ ಎದ್ದು ಮೇಕಪ್ನ ಸ್ಟಾರ್ಟ್ ಮಾಡಬೇಕು. ಈಗ ರೆಸ್ಟ್ ಮಾಡಬೇಕು. ನಾನು ಮತ್ತೆ ಬೆಳಗ್ಗೆ ಸಿಗ್ತೀನಿ.
ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಹೇಗೆ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ. ಮತ್ತೆ ಬೆಳಗ್ಗೆ ಎದ್ದು ನಾನು ಈಗ ಫ್ರೆಶ್ ಅಪ್ ಆಗಿ ನನ್ನ ವರ್ಕ್ನ ಸ್ಟಾರ್ಟ್ ಮಾಡೋಣ ಅಂತ ಹೊರಟಿದ್ದೀನಿ. ಇವತ್ತು ನನ್ನ ಜೊತೆಗೆ ಅಸಿಸ್ಟ್ ಮಾಡ್ತಿರೋದು ನನ್ನ ಲಾಸ್ಟ್ ಬ್ಯಾಚ್ನ ಸ್ಟೂಡೆಂಟ್ ರೂಪಾ ಅಂತ. ಇವರ ಸಿಸ್ಟರ್ದು ಇವತ್ತು ಫಂಕ್ಷನ್ ಇರೋದು, ಅದಕ್ಕೋಸ್ಕರ ಅಂತಲೇ ಬಂದಿರೋದು ನಾನು. ಅವರು ಹಿಂದಿನ ದಿನವೇ ಬಂದು ಎಲ್ಲ ಇಲ್ಲಿ ಸ್ಟೇ ಆಗಿದ್ದರು. ಹಿಂದಿನ ದಿನ ಅವರ ಸಿಸ್ಟರ್ಗೆ ಅವರೇ ಮೇಕಪ್ ಹೇರ್ ಸ್ಟೈಲೆಲ್ಲ ಮಾಡಿದರು. ಬಟ್ ಈಗ ಮಾರ್ನಿಂಗ್ ಟೈಮಲ್ಲಿ ಅವ್ರಿಗೂ ಪೂಜೆಗಳಲ್ಲೆಲ್ಲ ಕೆಲಸ ಇರುತ್ತೆ, ಕರೀತಾ ಇರ್ತಾರೆ, ಹೋಗ್ಬೇಕಾಗುತ್ತೆ. ಹಾಗೇನೆ ಟೈಮಿಗೆ ಕರೆಕ್ಟಾಗಿ ರೆಡಿ ಆಗಬೇಕು. ಹಾಗೆ ಇವರಿಬ್ಬರು ಮಕ್ಕಳು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಮೇಕಪ್ ಮಾಡೋದಿತ್ತು. ಹಾಗಾಗಿ ನನ್ನನ್ನು ಬುಕ್ ಮಾಡ್ಕೊಂಡಿದ್ರು. ಫೈನಲ್ ಆಗಿ ಅವರ ಸಿಸ್ಟರ್ ಈ ಥರ ಕಾಣಿಸ್ತಿದ್ರು. ಪೂಜೆಗೆ ರೆಡಿ ಮಾಡಿ ಕಳಿಸಿದ್ವಿ. ಸ್ವಲ್ಪ ಲೇಟ್ ಆಯಿತು, ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಬರ್ ರೆಡಿ ಇರಬೇಕು ಅಂದರು. ಬಟ್ ಅವ್ರು ನಮಗೆ ಸಿಕ್ಕಿದಾಗಲೇ ಆಲ್ಮೋಸ್ಟ್ ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಬಟ್ ಪೂಜೆ ಎಲ್ಲ ಇದ್ದಾಗ ಹಿಂಗೆ ಆಗುತ್ತೆ, ಇಷ್ಟೊತ್ತಿಗೆ ಬರ್ತಾರೆ ಅಂತೆಲ್ಲ ಹೇಳೋಕ್ಕಾಗಲ್ಲ ಅಲ್ವಾ. ಫೈನಲಿ ಬಂದರು, ರೆಡಿ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಈಗ ಟಿಫನ್ನು ಕೂಡ ಅಲ್ಲಿಗೆ ತಂದುಕೊಟ್ರು ರೂಮಿಗೇನೆ. ಚೆನ್ನಾಗಿತ್ತು ಟಿಫನ್ ಕೂಡ. ಮುಗಿಸ್ಕೊಂಡು ನಮ್ಮ ಪುಟಾಣಿ ಕ್ಲೈಂಟ್ಸ್ಗೆ ನಾನು ವರ್ಕ್ನ ಸ್ಟಾರ್ಟ್ ಮಾಡಿದೆ. ತುಂಬಾ ಪೇಷನ್ಸಿಂದ ಕೂತ್ಕೊಂಡು ಮಕ್ಕಳು ಇಬ್ಬರು ಮೇಕಪ್ ಮಾಡಿಸ್ಕೊಂಡ್ರು. ಮಕ್ಕಳಿಗೆಲ್ಲ ತುಂಬ ಜಾಸ್ತಿ ನಾವು ಪ್ರಾಡಕ್ಟ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ, ಆದಷ್ಟು ಸಿಂಪಲ್ಲಾಗಿ ಅವರ ಸ್ಕಿನ್ ಕೇರ್ ಮಾಡಿ ಆಮೇಲೆ ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಇಬ್ರಿಗೂ ಒಂದೇ ಥರ ಕಾಸ್ಟ್ಯೂಮ್ನ ಸ್ಟಿಚ್ ಮಾಡಿಸಿದ್ರು ಪ್ಲ್ಯಾನ್ ಮಾಡಿ. ಅದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತಂತಲೇ ಹೇಳ್ಬೋದು. ಆ ಹೇರ್ ಸ್ಟೈಲ್ ಅದಕ್ಕೆ ಮ್ಯಾಚ್ ಆಗೋ ಥರ ಈ ಥರ ಬಂದಬೇಕಂತ ಕೇಳಿದರು. ಸರಿ ಅಂದ್ಬಿಟ್ಟು ಅವರ ಒರ್ಜಿನಲ್ ಹೇರ್ಗೇ ಮಾಡಿರೋ ಅಂಥದ್ದು. ಫಸ್ಟು ಚಿಕ್ಕವ್ರದ್ದು ಮುಗಿಸಿದ್ವಿ, ಆಮೇಲೆ ಅವರ ದೊಡ್ಡ ಮಗಳದನ್ನು ಈಗ ನಾನು ಮಾಡ್ತಾಯಿದ್ದೆ. ಫೈನಲಾಗಿ ಈ ಥರ ರೆಡಿಯಾಗಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಮಕ್ಕಳಂತೂ. ನಂಗೆ ಇಷ್ಟ ಆಯಿತು ಈ ಥರ ಒಂದು ಅವರು ಮ್ಯಾಚ್ ಮಾಡಿರೋದು ಡ್ರೆಸ್ಸೆಲ್ಲ. ಇದು ಮಧುಗೌಡ ಅವರ ಬೀಗ್ರೂಟದಲ್ಲಿ ನಿಶಾ ಹಾಕಿದಂಥ ಡ್ರೆಸ್ನ ಅವರು ಈ ಥರ ಕಲರ್ ಚೇಂಜ್ ಮಾಡಿ ಸ್ವಲ್ಪ ಕಸ್ಟಮೈಸ್ ಮಾಡಿಸಿದ್ದಾರೆ. ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸಿರೋ ಅಂಥದ್ದು. ಫೈನಲಾಗಿ ಮಕ್ಕಳು ಇಬ್ಬರು ಮುದ್ದಾಗಿ ಕಾಣಿಸ್ತಿದ್ರು. ಪೂಜೆಗೆ ಆಲ್ರೆಡಿ ಅವ್ರು ಹೋಗಿದ್ರು, ಅವ್ರ ಮದರ್ ಹೋಗಿದ್ರು. ಮಕ್ಳಿಗೆ ಇನ್ನು ಟೈಮ್ ಇರುತ್ತಲ್ಲ ಅಂದ್ಬಿಟ್ಟು ಆರಾಮಾಗಿ ನಾನು ಫೋಟೋಸ್ ವೀಡಿಯೋಸ್ ಎಲ್ಲ ತೆಕ್ಕೊಟ್ಟೆ. ಚೆನ್ನಾಗಿ ಕಾಣ್ತಿದ್ರಲ್ಲ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಪೋಸ್ ಕೊಡ್ತಾಯಿದ್ರು. ಹಾಗೆ ಯೂಟ್ಯೂಬಲ್ಲೆಲ್ಲ ನೋಡ್ತೀವಿ ನಿಮ್ಮನ್ನು ಅಂತಲೂ ಕೂಡ ಹೇಳಿದ್ರು.
ಹ್ಞೂ
ಖುಷಿ ಆಯಿತು.
ಓಕೆ, ಸಾಕಾ? ಇಷ್ಟ ಆಯಿತಾ? ಏನೋ ರಿವ್ಯೂ ಕೊಡಿ.
ಚೆನ್ನಾಗಿತ್ತು.
ಯೂಟ್ಯೂಬಲ್ಲಿ ಬರ್ತೀರಾ ನೀವು?
ಚೆನ್ನಾಗಿತ್ತು, ಇಷ್ಟ ಆಯ್ತು ನನಗೆ.
ಇಷ್ಟ ಆಯ್ತಾ? ಅಮ್ಮ ಚೆನ್ನಾಗಿ ಕಾಣ್ತಾವ್ರಮ್ಮ.
ಆ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ನೀವು ಹೇಳಿ,
ಚೆನ್ನಾಗಿ ಕಾಣಿಸ್ತಾರೆ.
ಯಾರು ಚೆನ್ನಾಗಿ ಕಾಣಿಸ್ತಿರೋದು, ಅಮ್ಮನ ನೀವಾ?
ಎಲ್ಲರೂ ಚೆನ್ನಾಗಿ ಕಾಣಿಸ್ತಿದ್ದೀವಿ.
Okay, thank you. ಹ್ಞೂ, Hair style ತೋರಿಸಿ.
Welcome.
ಹ್ಞೂ.
ಇದು ನನ್ನ ಕ್ಲೈಂಟ್ನ ಇವತ್ತಿನ ಫೈನಲ್ ಲುಕ್. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರದ್ದು ಸ್ಯಾರಿ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಅವರು ಸೆಲೆಕ್ಟ್ ಮಾಡ್ಕೊಂಡಂಥ ಹೇರ್ ಸ್ಟೈಲ್ ಎಲ್ಲದೂ ಅಷ್ಟೇ ತುಂಬಾ ಚೆನ್ನಾಗಿ, ಅವರು ಆದಷ್ಟು ಸಿಂಪಲ್ ಆಗಿರಬೇಕು, ನ್ಯಾಚುರಲ್ ಆಗಿರಬೇಕಂತ ಕೇಳಿದರು. ಅದೇ ಥರನೇ ಬಂದಿತ್ತು. ಸ್ವಲ್ಪ ಅವರು ಪೂಜೆಗೆ ಹೋಗೋದಕ್ಕೆ ಅರ್ಜೆಂಟಲ್ಲಿದ್ದಾಗ ಜಾಸ್ತಿ ಫೋಟೋಸ್ ತೆಗಿಯೋಕ್ಕಾಗಲಿಲ್ಲ. ಇದು ಅವರ ಮಕ್ಕಳ ಫೈನಲ್ ಲುಕ್. ಚೆನ್ನಾಗಿತ್ತು. ಇವತ್ತು ಇವ್ರ ಜೊತೆ ಒಂದು ವರ್ಕ್ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾನು ಅಲ್ಲಿ ಪ್ಯಾಕಪ್ ಮಾಡ್ಕೊಂಡೆಲ್ಲ ಹೊರಡೋ ಅಷ್ಟರಲ್ಲಿ ಅವ್ರು ಆಲ್ರೆಡಿ ಪೂಜೆ ಕೂತ್ಕೊಂಡು ಪೂಜೆ ಸ್ಟಾರ್ಟ್ ಆಗಿತ್ತು. ಚೆನ್ನಾಗಿ ಕಾಣಿಸ್ತಿದ್ರು. ಅಲ್ಲಿ ಕೂಡ ಹೋಮ ಎಲ್ಲ ನಡೀತಾ ಇತ್ತು. ಅವರು ವಾಟರ್ ಪ್ರೂಫ್ ಮೇಕಪ್ನ ಕೇಳಿದರು. ಸರಿ, ಅದನ್ನೇ ಮಾಡಿಕೊಟ್ಟಿದ್ದೆ. ಹೋಮದಲ್ಲಿ ಮುಗಿಸ್ಕೊಳ್ಳೋವರೆಗೂ ನಾವಲ್ಲಿ ಇರೋಕ್ಕಾಗಲಿಲ್ಲ. ನಮ್ಮ ಸ್ಟೂಡೆಂಟ್ ಇದ್ರಲ್ಲ, ಅವ್ರು ಏನಾದರೂ ಬೇಕಾದರೆ ಟಚಪ್ನ ಮಾಡಿಕೊಡ್ತೀನಿ ನಾನು ಅಂತ ಅಂದರು. ಹೊರಟೆ ಅಲ್ಲಿಂದ ನಾನು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ಖುಷಿ ಆಯಿತು. ಪೂಜೆನೂ ಕೂಡ ತುಂಬಾ ಚೆನ್ನಾಗಿ ಎಲ್ಲ ಮಾಡಿಸಿದ್ರು. ಅಲ್ಲಿಂದ ನಾನು ಇವಾಗ ತುಮಕೂರು ಕಡೆ ಹೊರಟಿದ್ದೀನಿ. ಹಾಗೆ ಆನ್ the ವೇಯಲ್ಲಿ ಆ ದಾಬಸ್ಪೇಟೆಗೆ ಕೂಡ ಹೋಗಬೇಕು, ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಇದಾಗಿತ್ತು ಒಂದು ಚಿಕ್ಕ ಅಪ್ಡೇಟ್.
ಫುಲ್ಲು ಒಂಥರ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅವತ್ತು, ಹಾಗಾಗಿ ಸೆಕೆ ಸೆಕೆ ಥರ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಥರ ವೆದರ್ಗೂ ನಾವು ಅಡ್ಜಸ್ಟ್ ಆಗಲೇಬೇಕಾಗುತ್ತೆ. ನೆಕ್ಸ್ಟು ಒಂದು ಕಲರ್ಫುಲ್ ವೀಡಿಯೋದಲ್ಲಿ ಬರ್ತೀನಿ, ಅದು ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.